ಏರ್ ಇಂಡಿಯಾ ವಿಮಾನ ಪತನದಲ್ಲಿ ಬಲಿಯಾದ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ. ಆರ್ಎಸ್ಎಸ್ನಿಂದ ಬಂದು ಮೋದಿ ಬಯಕೆಯಂತೆ ಗುಜರಾತ್ ಸಿಎಂ ಆಗಿ ಅವರು ಹೇಳಿದ ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋದ ಮೃದು ಭಾಷಿ ರೂಪಾನಿ. ಉದ್ಯಮದಿಂದ ರಾಜಕೀಯಕ್ಕೆ ಬಂದು ಗುಜರಾತ್ ಬಿಜೆಪಿ ಹಾಗೂ ಸರ್ಕಾರ ಎರಡನ್ನೂ ನಿಭಾಯಿಸಿದ ಕಡಿಮೆ ಮಾತಿನ ರಾಜಕಾರಣಿ. ಈ ಹಿಂದೆ ಹಾಲಿ ಗುಜರಾತ್ ಸಿಎಂ ಒಬ್ಬರು ವಿಮಾನ ದುರಂತದಲ್ಲೇ ಬಲಿಯಾಗಿದ್ರು. ಅವ್ರು ಯಾರು ಗೊತ್ತಾ? ಗುಜರಾತ್ನ ಅಹಮದಾಬಾದ್ನಲ್ಲಿ ಗುರುವಾರ ಪತನವಾದ ಏರ್ ಇಂಡಿಯಾ ವಿಮಾನ AI 171ನಲ್ಲಿ ಪ್ರಯಾಣ ಮಾಡ್ತಿದ್ದ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ನಿಧನರಾಗಿದ್ದಾರೆ ಅಂತ ವರದಿಯಾಗಿದೆ. ಬೋಯಿಂಗ್ 787 ಡ್ರೀಮ್ ಲೈನರ್ ನಿರ್ವಹಿಸ್ತಾ ಇದ್ದ ವಿಮಾನ ಜೂನ್ 12, 2025ರಂದು ಮಧ್ಯಾಹ್ನ 1:38ಕ್ಕೆ ಅಹಮದಾಬಾದ್ನಿಂದ ಹೊರಟ ಸ್ವಲ್ಪ ಸಮಯದ ನಂತರ ಮೇಘನಿ ನಗರದ ವಸತಿ ಪ್ರದೇಶದಲ್ಲಿ ದುರಂತಕ್ಕೀಡಾಗಿ ಅಪ್ಪಳಿಸಿದೆ. ವಿಮಾನದಲ್ಲಿ ಪ್ರಯಾಣಿಕರ ಸಹಿತ ಒಟ್ಟು 242 ಮಂದಿ ಇದ್ರು. ವಿಮಾನ ಲಂಡನ್ಗೆ ಹೊರಟಿತ್ತು. ಪ್ರಯಾಣಿಕರ ಪೈಕಿ 169 ಭಾರತೀಯ ಪ್ರಜೆಗಳು, 53 ಮಂದಿ ಬ್ರಿಟಿಷ್ ಪ್ರಜೆಗಳು, ಓರ್ವ ಕೆನಡಾ ಪ್ರಜೆ ಮತ್ತು 7 ಮಂದಿ ಪೋರ್ಚುಗೀಸ್ ಪ್ರಜೆಗಳು ಕೂಡ ಇದ್ರು. ದುರಂತ ಸಾವನ್ನಪ್ಪಿದ ವಿಜಯ್ ರೂಪಾನಿಯ ರಾಜಕೀಯ ಹಾದಿಯನ್ನ ಗಮನಿಸೋದಾದ್ರೆ 1956ರ ಆಗಸ್ಟ್ 2ರಂದು ಮ್ಯಾನ್ಮಾರ್ ಅಂದ್ರೆ ಅಂದಿನ ಬರ್ಮಾದ ಯಾಂಗೂನ್ನಲ್ಲಿ ಜೈನ ಬನಿಯ ಕುಟುಂಬದ ಮಾಯಾಬೆನ್ ಮತ್ತು ರಾಮ್ನಿಕ್ ಲಾಲ್ ರೂಪಾನಿ ದಂಪತಿಯ 7ನೇ ಮತ್ತು ಕಿರಿಯ ಪುತ್ರನಾಗಿ ವಿಜಯ್ ರೂಪಾನಿ ಜನಿಸಿದ್ರು. ಬರ್ಮಾದಲ್ಲಿನ ರಾಜಕೀಯ ಅಸ್ಥಿರತೆಯಿಂದಾಗಿ ಅವರ ಕುಟುಂಬ 1960ರಲ್ಲಿ ರಾಜ್ಕೋಟ್ಗೆ ಸ್ಥಳಾಂತರಗೊಳ್ತು. ಧರ್ಮೇಂದ್ರ ಸಿಂಹಜಿ ಕಲಾ ಕಾಲೇಜಿನಲ್ಲಿ ಬಿಎ ಪದವಿ ಪಡೆದ ಬಳಿಕ ಸೌರಾಷ್ಟ್ರ ವಿವಿಯಲ್ಲಿ ಎಲ್ಎಲ್ಬಿ ಅಧ್ಯಯನ ಮಾಡಿದ್ರು. ಆರ್ಎಸ್ಎಸ್ನ ವಿದ್ಯಾರ್ಥಿ ಘಟಕ ಎಬಿವಿಪಿಯಲ್ಲಿ ಅವರು ಸಕ್ರಿಯರಾಗಿದ್ರು. ಉದ್ಯಮ ರಂಗಕ್ಕೆ ಇಳಿದ ಜೈನ ಸಮುದಾಯದ ವಿಜಯ್ ರೂಪಾನಿ ಅವರು ತಂದೆ ಸ್ಥಾಪಿಸಿದ ರಸಿಕ್ ಲಾಲ್ ಅಂಡ್ ಸನ್ಸ್ ಎಂಬ ಸಂಸ್ಥೆಯಲ್ಲಿ ಪಾಲುದಾರರಾಗಿ ಸ್ಟಾಕ್ ಬ್ರೋಕರ್ ಆಗಿ ಕೆಲಸ ಮಾಡಿದ್ರು. ರೂಪಾನಿ 1971ರಲ್ಲಿ ಜನಸಂಘಕ್ಕೆ ಸೇರ್ಪಡೆಯಾಗಿ ರಾಜಕೀಯ ಜೀವನ ಆರಂಭಿಸಿದ್ರು. 1976ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ 11 ತಿಂಗಳು ಭುಜ್ ಮತ್ತು ಭಾವನಗರದ ಜೈಲುಗಳಲ್ಲಿ ಸೆರೆವಾಸವನ್ನು ಅನುಭವಿಸಿದ್ರು. 1987ರಲ್ಲಿ ರಾಜ್ಕೋಟ್ ಮುನ್ಸಿಪಲ್ ಕಾರ್ಪೊರೇಷನ್ ಅಂದ್ರೆ ಆರ್ಎಂಸಿನ ಕಾರ್ಪೊರೇಟರ್ ಆಗಿ ಮೊದಲ ಬಾರಿಗೆ ಆಯ್ಕೆಯಾದರು. 1996ರಿಂದ 1997ರವರೆಗೆ ರಾಜ್ಕೋಟ್ನ ಮೇಯರ್ ಆಗಿದ್ರು. 1998ರಲ್ಲಿ ಅವರು ಬಿಜೆಪಿಯ ಗುಜರಾತ್ ಘಟಕದ ಪ್ರಧಾನ ಕಾರ್ಯದರ್ಶಿ, ಕೇಶುಭಾಯಿ ಪಟೇಲ್ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಬಿಜೆಪಿಯ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. 2006ರಿಂದ 2012ರವರೆಗೆ ರಾಜ್ಯಸಭಾ ಸದಸ್ಯರಾಗಿದ್ದ ವಿಜಯ್ ರೂಪಾನಿ 4 ಬಾರಿ ಬಿಜೆಪಿಯ ಗುಜರಾತ್ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. 2006ರಲ್ಲಿ ಗುಜರಾತ್ ಪ್ರವಾಸೋದ್ಯಮ ನಿಗಮದ ಅಧ್ಯಕ್ಷರಾಗಿದ್ದರು. 2013ರಲ್ಲಿ ನರೇಂದ್ರ ಮೋದಿ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಗುಜರಾತ್ ಮುನ್ಸಿಪಲ್ ಹಣಕಾಸು ಮಂಡಳಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. 2014ರ ಆಗಸ್ಟ್ನಲ್ಲಿ ಗುಜರಾತ್ ಸ್ಪೀಕರ್ ವಜುಭಾಯಿ ವಾಲಾ ಅವರು ರಾಜ್ಕೋಟ್ ಪಶ್ಚಿಮ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದಾಗ ತೆರವಾದ ಸ್ಥಾನಕ್ಕೆ ಉಪಚುನಾವಣೆಗೆ ಸ್ಪರ್ಧಿಸಿ ಭಾರೀ ಬಹುಮತದಿಂದ ಗೆದ್ದು ಮೊದಲ ಬಾರಿ ವಿಧಾನಸಭೆ ಪ್ರವೇಶಿಸಿದ್ರು. 2014ರ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಆನಂದಿಬೆನ್ ಪಟೇಲ್ ಅವರ ಮೊದಲ ಸಂಪುಟ ವಿಸ್ತರಣೆಯಲ್ಲಿ ಸಾರಿಗೆ, ನೀರು ಸರಬರಾಜು, ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. 2016ರ ಫೆಬ್ರವರಿ 19ರಂದು ರೂಪಾನಿ ಗುಜರಾತ್ ಬಿಜೆಪಿ ರಾಜ್ಯಾಧ್ಯಕ್ಷರಾದರು. ಇಂಡಿಯನ್ ಎಕ್ಸ್ಪ್ರೆಸ್ 2021ರ ವರ್ಷದ ಭಾರತದ 100 ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ರೂಪಾನಿ ಅವರ ಹೆಸರನ್ನ ಪಟ್ಟಿ ಮಾಡಿತ್ತು.
2016 ಆಗಸ್ಟ್ 7ರಂದು ಆನಂದಿಬೆನ್ ಪಟೇಲ್ ಅವರ ಉತ್ತರಾಧಿಕಾರಿಯಾಗಿ ಗುಜರಾತ್ನ 16ನೇ ಮುಖ್ಯಮಂತ್ರಿಯಾಗಿ ವಿಜಯ್ ರೂಪಾನಿ ಪ್ರಮಾಣ ವಚನ ಸ್ವೀಕರಿಸಿದ್ರು. 2017ರ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಕೋಟ್ ಪಶ್ಚಿಮ ಕ್ಷೇತ್ರವನ್ನು ಉಳಿಸಿಕೊಂಡು ಮತ್ತೊಮ್ಮೆ 2017 ಡಿಸೆಂಬರ್ 22ರಂದು ಶಾಸಕಾಂಗ ಪಕ್ಷದ ನಾಯಕರಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ರು. ರೂಪಾನಿ 2021ರ ಸೆಪ್ಟೆಂಬರ್ 11ರಂದು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಅವರ ಉತ್ತರಾಧಿಕಾರಿಯಾಗಿ ಭೂಪೇಂದ್ರ ಭಾಯ್ ಪಟೇಲ್ ಅಧಿಕಾರ ವಹಿಸಿಕೊಂಡಿದ್ರು. ವಿಜಯ್ ರೂಪಾನಿ ಮೃದು ಮನಸ್ಸಿನ, ಶಾಂತ ಸ್ವಭಾವದ, ಕಡಿಮೆ ಮಾತಿನ ರಾಜಕಾರಣಿಯಾಗಿ ಗುರುತಿಸಿಕೊಂಡವರು. ನರೇಂದ್ರ ಮೋದಿಯಂತಹ ಭರ್ಜರಿ ಭಾಷಣಕಾರ, ಚಾಣಾಕ್ಷ ರಾಜಕಾರಣಿ, ಭಿನ್ನಮತವನ್ನ ಬಗ್ಗಿ ಬಡಿಯುವ ಮುಲಾಜಿಲ್ಲದ ನಾಯಕ ಸಿಎಂ ಆಗಿದ್ದ ರಾಜ್ಯದಲ್ಲಿ ಅವರ ನೇತೃತ್ವದಲ್ಲೇ ಅವರ ಬಯಕೆಯಂತೆ ಆರ್ಎಸ್ಎಸ್ನಿಂದ ಬಂದ ಪಕ್ಷನಿಷ್ಠ ವಿಜಯ್ ರೂಪಾನಿ ಸಿಎಂ ಆಗಿದ್ರು. ಗುಜರಾತ್ ಬಿಜೆಪಿ ಒಳಗಿನ ಭಿನ್ನಮತಗಳನ್ನ ನಿಭಾಯಿಸಿಕೊಂಡು ಆಡಳಿತವನ್ನೂ ನಡೆಸಿದ್ರು, ಪಕ್ಷವನ್ನೂ ಮುನ್ನಡೆಸಿದ್ರು. ದಿಲ್ಲಿಯಿಂದ ಸೂಚನೆ ಬಂದ ಕೂಡಲೇ ಏನೂ ಮರು ಮಾತಾಡದೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆ ಸೇರಿದ್ರು. ಆ ಬಳಿಕ ಎಲ್ಲೂ ಹೆಚ್ಚು ಕಾಣಿಸಿಕೊಳ್ಳದೆ ತೆರೆಮರೆಯಲ್ಲೇ ಉಳಿದ್ರು. ಇನ್ನು ಅವರ ಕೌಟುಂಬಿಕ ಜೀವನವನ್ನ ನೋಡೋದಾದ್ರೆ ವಿಜಯ್ ರೂಪಾನಿ ಅವರ ಪತ್ನಿ ಅಂಜಲಿ ಬಿಜೆಪಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರೋರು. ದಂಪತಿಯ ಹಿರಿಯ ಮಗ ಋಷಭ್ ಎಂಜಿನಿಯರಿಂಗ್ ಪದವೀಧರ, ಪುತ್ರಿ ರಾಧಿಕಾ ಚಾರ್ಟರ್ಡ್ ಅಕೌಂಟೆಂಟ್ ನಿಮಿತ್ ಮಿಶ್ರಾ ಅವರನ್ನ ವಿವಾಹವಾಗಿ ಲಂಡನ್ನಲ್ಲಿ ನೆಲೆಸಿದ್ದಾರೆ. ರೂಪಾನಿ ಅವರ ಕಿರಿಯ ಪುತ್ರ ಪೂಜಿತ್ ಅಪಘಾತದಲ್ಲಿ ವಿಧಿವಶರಾಗಿದ್ದಾರೆ. ಅವರ ನೆನಪಿನಲ್ಲಿ ಪೂಜಿತ್ ರೂಪಾನಿ ಸ್ಮಾರಕ ಟ್ರಸ್ಟ್ ಅನ್ನ ಸ್ಥಾಪಿಸಲಾಗಿದೆ. ಗುಜರಾತ್ನ ಹಾಲಿ ಅಥವಾ ಮಾಜಿ ಸಿಎಂಗಳು ದುರಂತ ಅಂತ್ಯ ಕಂಡ ಎರಡನೇ ಘಟನೆ ಇದು. 1965ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ನಡೀತಿರುವಾಗ ಗುಜರಾತ್ನ ಎರಡನೇ ಸಿಎಂ ಆಗಿದ್ದ ಬಲವಂತ್ ರಾಯ್ ಮೆಹ್ತಾ ಅವರು ಅಹಮದಾಬಾದ್ನಿಂದ ಮಿಥಾಪುರ್ಗೆ ಸಣ್ಣ ಬೀಚ್ ಕ್ರಾಫ್ಟ್ ವಿಮಾನದಲ್ಲಿ ಪ್ರಯಾಣ ಮಾಡ್ತಿರುವಾಗ ಪಾಕಿಸ್ತಾನಿ ವಾಯುಪಡೆ ನಡೆಸಿದ ದಾಳಿಯಲ್ಲಿ ಬಲಿಯಾಗಿದ್ರು. ಮೆಹ್ತಾ ಅವರ ವಿಮಾನವನ್ನ ಯುದ್ಧ ವಿಮಾನ ಅಂತ ಭಾವಿಸಿ ಕಚ್ನ ರಣ್ ಬಳಿ ಪಾಕಿಸ್ತಾನ ದಾಳಿ ಮಾಡಿತ್ತು. ಅದರಲ್ಲಿ ಮೆಹ್ತಾ, ಅವರ ಪತ್ನಿ ಸರೋಜಾಬೆನ್, ಸಹಾಯಕರು, ಓರ್ವ ಪತ್ರಕರ್ತ ಹಾಗೂ ಇಬ್ಬರು ವಿಮಾನ ಸಿಬ್ಬಂದಿ ಬಲಿಯಾಗಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.